ಎಲ್ರಿಗೂ ನಮಸ್ಕಾರ. ನೂತನ ಕನಕ ಕಾಲೇಜು ಮತ್ತು ವಸತಿ ನಿಲಯ ಕಟ್ಟಡದ ಈ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿರುವಂತಹ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ನನ್ನ ಸಮಾಜದ ಬಂಧುಗಳೇ, ಎಲ್ಲ ನನ್ನ ಹಿರಿಯ ಕಿರಿಯ ಮಿತ್ರರೇ, ಶ್ರೀ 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 ಸಿದ್ದರಾಮಾನಂದಪುರಿ ಕಾಗಿನೆಲೆ ಮಹಾಸಂಸ್ಥಾನ ಗುಲ್ಬರ್ಗಾ ವಿಭಾಗದ ಸ್ವಾಮೀಜಿಗಳ ಪಾದಾರಗಳಿಗೆ ವಂದಿಸುತ್ತಾ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಮೇಲ್ಮನೆಯ ಸದಸ್ಯರು ಸಹೋದರರಾದ ಡಾಕ್ಟರ್ yatindra siddaramayyaನವರೇ, ಮಾಜಿ ಸಚಿವರು, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷರು, ಹಿರಿಯರು ಆದ ಎಚ್.ಎಂ. ರೇವಣ್ಣವರೇ, ಸಹೋದರ ಸ್ನೇಹಿತ ಕೆ.ಆರ್. ನಗರದ ಶಾಸಕರಾದ ರವಿಶಂಕರ್ ಅವರೇ, ಕುರುಬರ ಸಂಘದ ಅಧ್ಯಕ್ಷರೇ, ಇಲ್ಲಿ ಅಧ್ಯಕ್ಷರ ಹೆಸರೇ ಹಾಕಿಲ್ಲಲ್ಲಪ್ಪ, ಎಲ್ಲ ಹಾಕಿದ್ದೀರ ಹೆಸರು? ಏನು ಕೆಳಗಡೆ ಹಾಕಿದ್ದೀರ ತಗೊಂಡೋಗಿ ಎಲ್ಲ ತೋರಿಸು. ಈರಣ್ಣವರೇ, ಅಧ್ಯಕ್ಷರಾದ ಈರಣ್ಣವರೇ, ಈ ಕಟ್ಟಡಕ್ಕೆ ಪ್ರಮುಖವಾಗಿ ಹಣ ಸಹಾಯವನ್ನ ಮಾಡಿ ಈ ಕಟ್ಟಡದ ನಿರ್ಮಾಣಕ್ಕೆ ಕಾರಣಕರ್ತರಾದಂತಹ ಸ್ನೇಹಿತರಾದ ಶಂಕರ್ ನಾರಾಯಣ್ ಕನ್ಸ್ಟ್ರಕ್ಷನ್ ಪ್ರೈವೇಟ್ ಲಿಮಿಟೆಡ್ನ ಡೈರೆಕ್ಟರ್ ಆದ ವೈಭವ್ ಶೆಟ್ಟಿರವರೇ ಹಾಗೂ ಬಸವರಾಜ್ ಬಸ್ಲಿಗುದ್ದಿರವರೇ, ಅಣ್ಣ ಸೋಮಣ್ಣವರೇ, ಕೆ.ಎಂ. ಕೃಷ್ಣಮೂರ್ತಿರವರೇ ಹಾಗೂ ಕುರುಬರ ಸಂಘದ ಎಲ್ಲ ಪದಾಧಿಕಾರಿಗಳೇ, ರಾಮಚಂದ್ರಣ್ಣವರೇ, ಸುಬ್ಬಣ್ಣವರೇ, ಕೃಷ್ಣಮೂರ್ತಿರವರೇ, ನಮ್ಮ ಸೋಮಶೇಖರ್ ಅವರೇ, ಬೀರಪ್ಪನವರೇ, ಸಮಾಜದ ಎಲ್ಲ ಹಿರಿಯರೇ, ಬಹಳಷ್ಟು ಜನ ಕುರುಬ ಸಂಘದ ಡೈರೆಕ್ಟರ್ಗಳಿದ್ದೀರಾ, ರಾಮಕೃಷ್ಣರವರೇ, ಬಹಳಷ್ಟು ಜನ ಈ ಒಂದು ಪುಣ್ಯದ ಕೆಲಸಕ್ಕೆ ನೀವೆಲ್ಲ ಭಾಗವಹಿಸಿದ್ದೀರಿ. ನಿಮ್ಗೆಲ್ರಿಗೂ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಸುಮಾರು 7 ತಿಂಗಳ ಮುಂಚೆ ನಮ್ಮ ಸಮಾಜದ ಧುರೀಣ, ಬರೀ ಸಮಾಜ ಅಲ್ಲ, karanataka ರಾಜ್ಯದ ಎಲ್ಲ ಜಾತಿ ಜನಾಂಗಗಳ ನಾಯಕ, ಈ ದೇಶ ಕಂಡಂತಹ ಅತ್ಯಂತ ಪ್ರಾಮಾಣಿಕ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಒಂದು ಆಶಯದ ಮೇರೆಗೆ ಈ ಕಟ್ಟಡ ಇವತ್ತು ನಿರ್ಮಾಣ ಆಗಿರುವಂಥದ್ದು. ಸಾಹೇಬರು ಬರಬೇಕಾಗಿತ್ತು, ಬೇರೆ ಕಾರ್ಯಕ್ರಮಗಳಿಗೋಸ್ಕರ ಇವತ್ತು ಸಾಹೇಬರು ಬಂದಿಲ್ಲ. ಅವ್ರ ಪರವಾಗಿ ನಾನು, ರೇವಣ್ಣವರು ನಮ್ಮ ಯತೀಂದ್ರ, ನಾವೆಲ್ಲ ಈ ಕಾರ್ಯಕ್ರಮಕ್ಕೆ ಸೇರಿದ್ವಿ. 7 ತಿಂಗಳ ಮುಂಚೆ, ಸುಮಾರು 7-8 ವರ್ಷಗಳ ಮುಂಚೆ ಈ ಕಟ್ಟಡ ನಿರ್ಮಾಣ ನಿಂತೋಗಿತ್ತು. ರೇವಣ್ಣವರು ಹೇಳಿದ ಪ್ರಕಾರ ನಮ್ಮ ಡೆಪ್ಟಿ ಕಮಿಷನರ್ ಆಗಿದ್ದ ಕಾಚರ್ಕನಹಳ್ಳಿ ಶಂಕರ್ ಅವರು, ಅಂದರೆ ಶಂಕರ್ ಅಂದರೆ ಮೇಯರ್ ಶಂಕರ್ ಅಲ್ಲ, ಶಂಕರ್ ಅವ್ರದ್ದು ಕಾಚರ್ಕನಹಳ್ಳಿನೇ. ವಿ ಶಂಕರ್ ಅಂದ್ರೆ ವೆಂಕಟರಾಮ್ ಶಂಕರ್, ನನ್ನ ಕಸಿನ್ ಆಗ್ಬೇಕು ಶಂಕರ್, ವೆಂಕಟರಾಮ್ ಶಂಕರ್ ಅವ್ರ ತಂದೆ ವೆಂಕಟರಾಮ್, ನಮ್ಮ ಅಜ್ಜಿ ಊರು ಕಾಚರ್ಕನಹಳ್ಳಿ. ಶಂಕರ್ ಅವರು ಈ ಕಟ್ಟಡವನ್ನು ನಿರ್ಮಾಣ ಮಾಡಿದ್ರು. ಕಾರಣಾಂತರಗಳಿಂದ ನಿಂತೋಗಿತ್ತು. ಬಹಳಷ್ಟು ಹಣದ ಅವಶ್ಯಕತೆ ಈ ಕಟ್ಟಡಕ್ಕೆ ಬೇಕಾಗಿತ್ತು. ನನ್ನ ಸ್ನೇಹಿತ ವೈಭವ್ ಶೆಟ್ಟಿ ಈ ಕಟ್ಟಡದ ನಿರ್ಮಾಣಕ್ಕೆ ಸಹಾಯ ಮಾಡಪ್ಪ ಅಂತ ಕೇಳಿದಾಗ ಅವರು ತುಂಬು ಹೃದಯದಿಂದ ಈ ಕಟ್ಟಡದ ನಿರ್ಮಾಣಕ್ಕೆ ಹಲವಾರು ಕೋಟಿ ರೂಪಾಯಿಗಳನ್ನ ಕೊಟ್ಟಿದ್ದಾರೆ. ಎಷ್ಟು ಅಂತ ಹೇಳಲ್ಲ. ನಾನು ಸಹ ಈ ಕಟ್ಟಡದ ನಿರ್ಮಾಣಕ್ಕೆ ಕೊಟ್ಟಿದ್ದೀನಿ. ಇದೆಲ್ಲ ಸಾಧ್ಯ ಆಗಿದ್ದು ನಮ್ಮ ಸಿದ್ದರಾಮಯ್ಯನವರ ಆಶೀರ್ವಾದದಿಂದ. ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ನನಗೇನು ವೈಭವ್ ಶೆಟ್ಟಿ ಗೊತ್ತಿರಲಿಲ್ಲ. ವೈಭವ್ ಶೆಟ್ಟಿ ಅವ್ರ ತಂದೆ ಸಿದ್ದರಾಮಯ್ಯ ಸಾಹೇಬರಿಗೆ ಪರಿಚಿತರು. ಆ ಒಂದು ಸಲುಗೆ ಇಟ್ಕೊಂಡು ನಾನು ಅವ್ರಿಗೆ ಕೇಳಿದ್ದು. ಬಹಳ ಸುಂದರವಾದ ಇವತ್ತು ಕಟ್ಟಡವನ್ನು ನನ್ನ ಜೊತೆ BMS ಅಲ್ಲಿ ಓದ್ತಾ ಇದ್ರು ರಾಮರೆಡ್ಡಿ ಅವರು. 1 ರೂಪಾಯಿ ಸಹ ಲಾಭ ಇಟ್ಕೊಳ್ಳದೆ ಅವರು ಹಗಲು ರಾತ್ರಿ ಕಷ್ಟಪಟ್ಟು ಈ ಕಟ್ಟಡವನ್ನು ನಿರ್ಮಾಣ ಮಾಡಿ ಕೊಟ್ಟಿದ್ದಾರೆ. ಮತ್ತು ನನ್ನ ಕ್ಲಾಸ್ಮೇಟ್ ಇಲ್ಲೇ ಇದ್ದಾಳೆ, ಅವಳು ಸಹ ಇಲ್ಲೇ ಇದ್ದು, ಮನೆ ಇಲ್ಲೇ ಅಲ್ಲ ಈಗಲೂ, ಅದರಿಂದ ಇಲ್ಲೇ ಹತ್ರ ಆಯ್ತು. ಇಲ್ಲೇ BMS ಅಲ್ಲಿ ನಾನು ರಾಮರೆಡ್ಡಿ ಅವಳೆಲ್ಲ ಓದ್ತಾ ಇದ್ದಿದ್ದು. ಉಮಾ ಹೆಸರು ಯಾಕೆ, ಉಮಾ ಸಹಾಯ ಮಾಡಿ ಈ ಕಟ್ಟಡವನ್ನು ಬಹಳ ಸುಂದರವಾಗಿ ಕಟ್ಟಿದ್ದಾರೆ. ಈಗಾಗಲೇ ಸಂಘದವರು ಯಾರೋ ಬಾಡಿಗೆಗೆ ಬಂದಿದ್ದಾರೆ ಅಂತ ಏನೋ ಹೇಳ್ತಿದ್ದಾರೆ. ಆ ಹಣವನ್ನು ಪೋಲ್ ಮಾಡಲಿಕ್ಕೆ ಹೋಗಬಾರ್ದು. ಮತ್ತು ಚಾರ್ಟರ್ಡ್ ಅಕೌಂಟೆಂಟ್ ಇಲ್ಲೇ ಇದ್ದಾರಾ? ಯಾರು ನಮ್ಮ ಸಂಘದ ಅಕೌಂಟ್ಸ್ ನೋಡ್ಕೊಳ್ಳೋ? ಸುಬ್ಬಣ್ಣ ಯಾರು? ಯಾರಣ್ಣ? ಅಲ್ಲ, ಟ್ರೆಷರ್ ಹೇಳ್ಬೇಕು. ಟ್ರೆಷರ್ ಇಲ್ಲಿ ಬರಲ್ಲ ಅನ್ಸುತ್ತೆ. ಟ್ರೆಷರ್ ಇದು ನಿಂದೇನಾ? ಓ, ಎಲ್ಲ ದುಡ್ಡು ನಿನ್ನ ಹತ್ರ ಬರ್ತೈತೆ ಹಂಗಾದ್ರೆ. ಪ್ರತಿಯೊಂದು ರೂಪಾಯಿ ಈ ಹಣ ಇದು ಸರ್ಕಾರದ ಹಣ ಅಲ್ಲ, ಮತ್ತು ಯಾರ ಹತ್ರನೂ ನಾವು ತಗೊಂಬಂದು ಹಾಕಿರೋ ದುಡ್ಡಲ್ಲ. ನಾನಾಗಲಿ ನಮ್ಮ ವೈಭವ ಆಗಲಿ ಟ್ಯಾಕ್ಸ್ ಕೊಟ್ಟು ನಾವು ಸ್ವಂತ ಸಂಪಾದನೆ ಮಾಡಿ ಕಟ್ಟಿಸಿರುವಂಥ ಕಟ್ಟಡ ಇದು. ಈ ಹಣ ನಮ್ಮ ಸಮಾಜದ ಮಕ್ಕಳಿಗೆ ಅನುಕೂಲ ಆಗಬೇಕು, ಸಮಾಜದ ಉನ್ನತಿಗಾಗಿ ಈ ಹಣ ಇದು ಖರ್ಚಾಗಬೇಕು. ಇದೇ ಸಿದ್ದರಾಮಯ್ಯನವರ ಆಶಯ. ಸಿದ್ದರಾಮಯ್ಯ ಸಾಹೇಬರಿಗೆ ಬಹಳಷ್ಟು ಕನಸುಗಳಿದ್ದಾವೆ. ಈ ರಾಜ್ಯದಲ್ಲಿ ಬರೀ ಕುರುಬರೇ ಅಲ್ಲ, ಎಲ್ಲ ಜಾತಿ ಜನಾಂಗದ ಮಕ್ಕಳಿಗೆ, ಬಡವರು.